Samrajya. ಇವತ್ತು ಈ ವಿಡಿಯೋ ಮಾಡ್ತಾಯಿರೋ ಉದ್ದೇಶ ಏನಂದರೆ, ನಿನ್ನೆ ಅರ್ಕಲಗೂಡಲ್ಲಿ ನಡೆದಿರೋಂಥ ರೇಸು, ಆ ರೇಸಲ್ಲಿ ಒಳ್ಳೆ ಹೆಸರು ಮಾಡಿದಂಥ ಒಂದು ವಾರಿ ಕರ್ನಾಟಕ ಕಿಂಗ್ ಮೈಸೂರು ಹುಲಿ ಅಂತ ಪ್ರಸಿದ್ಧವಾಗಿರುವಂಥ ಎತ್ತು ನವಿಲೂರು ಕರ. ಈ ಎತ್ತಿಂದು ಒಂದು ಕೊಂಬೆ ಮುರಿದೋಗ್ಬಿಟ್ಟಿದೆ. ಒಳ್ಳೆ ಹೆಸರು ಮಾಡಿರೋಂಥ ಎತ್ತುಗಳಿಗೆ ಹಿಂಗಾಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಈ ರೇಸಲ್ಲಿ ಇರಬೇಕಾದ್ರೆ ಓಡ್ಬೇಕಾದ್ರೆ ಅನಿಸುತ್ತೆ. ಅದರದ್ದು ಎಡದೆ ಕಡೆ ಕೊಂಬು ಮುರಿದೋಗ್ಬಿಟ್ಟಿದೆ. ಕೊಂಬು ಏನೂ ಉಳಿದಿಲ್ಲ, ಏನು ಅಂದರೆ ಏನೂ ಉಳಿದಿಲ್ಲ, ಒಂಚೂರು ಫುಲ್ಲು ಎಡ್ಜು ಫುಲ್ ತುದಿಗೆ ಕಟ್ಟಾಗ್ಬಿಟ್ಟಿದೆ. ಆಗಿದ್ದಾಗೋಯ್ತು. ಮತ್ತೆ ಈ ಎತ್ತಿನ ಕೊಂಬು ಹುಷಾರಾಗಲಿ, ಹುಷಾರಾಗಿ ಮತ್ತೆ ಫಾರ್ಮಿಗೆ ಬರಲಿ ಅಂತ ಹೇಳೋಣ, ದೇವ್ರ ಹತ್ರ ಬೇಡೋಣ. ಫುಲ್ ಏನಾದರೂ ಗೊತ್ತಾದರೆ ನಿಮ್ಮ ಮುಂದಿನ ವೀಡಿಯೋದಲ್ಲಿ ಮಾಹಿತಿ ತಿಳಿಸ್ತೀನಂತೆ, ಏನಾಗಿದೆ ಹೆಂಗಾಯಿತು ಅಂತ. ಸೊ ಎತ್ತಿನ ಕೊಂಬು ಮುರಿದೋಗಿದೆ ಅನ್ನೋದು ಅಂತೂ ಗೊತ್ತಾಯಿತು. ಅದು I think ಗಾಡಿ ಓಡ್ಬೇಕಾದ್ರೆ ಗೂಟಕ್ಕ ಇಲ್ಲ ಎಲ್ಲೋ ಹೋಗಿ ಹೊಡ್ಕೊಂಡು ಕೊಂಬು ಮುರಿದೋಗಿರೋದು ಅನಿಸುತ್ತೆ. ಸೊ ವಿಡಿಯೋ ಸಿಕ್ಕಿರೆ ಅಥವಾ ಏನಾದ್ರು ಇನ್ಫಾರ್ಮೇಷನ್ ಸಿಕ್ಕಿರೆ ನೆಕ್ಸ್ಟ್ ವೀಡಿಯೋಲಿ ಕಳಿಸ್ತೀನಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನವಿಲೂರು ಎತ್ತಿನದು ಕೊಂಬು ಮುರಿದೋಗಿದೆ ಅಂತ ಒಂದು ವಿಡಿಯೋ ಹಾಕಿದ್ದಕ್ಕೆ ಸಾಕಷ್ಟು ಜನ ಕಮೆಂಟ್ಸ್ ಮಾಡಿದರು. ಈ ಕಮೆಂಟ್ಸ್ಗಳಿಂದನೇ ಗೊತ್ತಾಗುತ್ತೆ ಈ ಎತ್ತಿನ ಮೇಲೆ ಎಷ್ಟು ಪ್ರೀತಿ, ಅಭಿಮಾನ, ಗೌರವ ಇದೆ ಅಂತ ಜನಗಳಿಗೆ. ನಾನು ಎತ್ತಿನ ಮಾಲೀಕರಲ್ಲಿ ಕೇಳ್ಕೊಳೋದೇನೆಂದರೆ, ಫಸ್ಟು ಪಿಚ್ ನೋಡಿ ಇಲ್ಲಿ
ಪಿಚ್ ಹೆಂಗಿದೆ, ಯಾವ ಥರ ಇಲ್ಲಿ ಹಾಕ್ಬೋದಾ, ಒಳ್ಳೆ ಪ್ಲೇಸಾ ಹೆಂಗೆ ಅಂತ ನೋಡಿ ಹಾಕಿ ಎತ್ತ. ಈಗ ಈಗ ಆಕಸ್ಮಿಕವಾಗಿ ಆಗೋಯಿತು. ಈಗ ಮತ್ತೆ ಈಗ ಅದೇನಾರು ಕೊಂಬು ಬರುತ್ತಾ ಇಲ್ಲ.
ಇಲ್ಲಿ ನಾವು ರೇಸ್ನ ಇಡ್ಸಿರೋದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಇಲ್ಲ ಈ ಓನರು ತಗೊಂಡೋಗಿ ಹಾಕಿದ್ರು ಅಂತ ಇವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಈ ಎತ್ತಿನ ಕೊಂಬು ಮುರಿದೋಯ್ತೆ ಅಂತ ನಮಗೆ ಕೇಳೋಕೆ ಒಂಥರ ಆಗ್ತಾ ಇರುತ್ತೆ. ಇನ್ನು ಮಾಲೀಕರು ಅವರು ಓನರ್ ಇನ್ನೆಷ್ಟು ಕಷ್ಟ ಪ ದುಃಖ ಪಡ್ತಾ ಇರಬೇಡಿ ಹೇಳಿ.
ನೆಮ್ಮದಿ ಹಾಳಾಗಿದೆ ಅಂತ ನಾನೊಂದು ಕಮೆಂಟ್ ನೋಡಿದೆ. ಸೊ ಗಾಯ್ಸ್, ಏನು ಗೊತ್ತಾ, ರೇಸ್ ಮಾಡ್ಬೇಕಾದ್ರೆ ಎಲ್ಲವ ಕ್ಲೀನಾಗಿ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿ, ಇಲ್ಲ ಮಾಡೋಕ್ಕೆ ಹೋಗಬೇಡಿ. ಈಗ ನೋಡಿ, ಪಿಚ್ ಸರಿ ಇಲ್ಲ ಅಂದರೆ ಹಿಂಗೆಲ್ಲ ಸುಮ್ಮ ಸುಮ್ಮನೆ ಏನೇನೋ ಆಗ್ಬಿಡ್ತವೆ.
ಮುರಿದೋಗೈತೆ. ಏನೇ ಆಗಲಿ ಒಳ್ಳೇದಾಗಲಿ ಎತ್ತಿಗೆ, ಬೇಗ ಹುಷಾರಾಗಲಿ. ಸೊ.
ಮತ್ತೆ ಏನಾದರೂ ಮಾಹಿತಿ ಸಿಕ್ಕಿದರೆ ನಮ್ಮದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you.